ಇಪ್ಪತ್ತೈದು ಶುಕ್ರವಾರ ನಡೆಯಲಿರುವ ಅಣ್ಣಮ್ಮ ತಾಯಿ, ಬೆಂಗಳೂರಿನ ನಾಡದೇವತೆ, ಅಧಿನಾಯ ಅಧಿದೇವತೆ ಎಂದು ಕರೆಯಲ್ಪಡುವ ಅಣ್ಣಮ್ಮ ತಾಯಿಯ ಒಂದು ದೇವಸ್ಥಾನ ನಿರ್ಮಾಣ ಮಾಡಲಾಗಿದ್ದು, ಸೇಡಂ ರಸ್ತೆಯಲ್ಲಿ ಅಣ್ಣಮ್ಮ ತಾಯಿ ಅಣ್ಣಮ್ಮ ನಗರದಲ್ಲಿ ಒಂದು ಬೃಹತ್ ಮಂದಿರ ಲೋಕಾರ್ಪಣೆ ನಾಳೆ ನಡೆಯಲಿದೆ. ಇದೊಂದು ಧಾರ್ಮಿಕ ಕಾರ್ಯಕ್ರಮವಾಗಿದ್ದು, ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶ್ರೀಶೈಲ ಜಗದ್ಗುರುಗಳು ಮತ್ತು ಕಲಬುರಗಿ ನಾಡಿನ ಸಮಸ್ತ ಜಿಲ್ಲೆಯ ಎಲ್ಲ ಮಠಾಧೀಶ ದಿವ್ಯ ಸಾನ್ನಿಧ್ಯದಲ್ಲಿ ಒಂದು ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ, ಶಿವಮಂದಿರದಿಂದ ನೂರ ಎಂಟು ಜನ ಮುತ್ತೈದರಿಂದ ಕುಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಮೂಲಕ ನಾನು ಕಲಬುರಗಿಯ ಮಹಾಜನತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಣ್ಣಮ್ಮ ತಾಯಿಯ ದೇವಿಯ ಕೃಪೆಗೆ ಪಾತ್ರರಾಗಿ ಮತ್ತು ಅಲ್ಲಿ ಮೂರು ದಿವಸಗಳ ಕಾಲ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇಪ್ಪತ್ತೈದು, ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೃಹತ್ ಧಾರ್ಮಿಕ ಸಭೆ ಇರುತ್ತದೆ. ಈ ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲೆಯ ಎಲ್ಲ ಮಠಾಧೀಶರು, ಹಾರಕೂಡ ಶ್ರೀಗಳು, ಕಡಗಂಚಿ ಶ್ರೀಗಳು, ಚೌದಾಪುರಿ ಹಿರೇಮಠ ಶ್ರೀಗಳು, ಪಾಳ ಶ್ರೀಗಳು ಮತ್ತು ಸ್ಟೇಷನ್ ಬಬ್ಲಾದ್ ಮುತ್ತೆಯವರು, ಬಬ್ಲಾದ್ ಮುತ್ತೆಯವರು, ಹೀಗೆ ಅನೇಕ ಹಿರಿಯರು ಗುರುಚರಣ ಮೂರ್ತಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮ ಜೊತೆಗೆ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ರಾಜಕೀಯ ಮುಖಂಡರು ಕೂಡ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಲಬುರಗಿಯ ಎಲ್ಲ ಜನತೆಯು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತನು ಮನಧನದಿಂದ ಸೇರಿ ತಾಯಿಯ ಕೃ- ಕೃಪೆ ಕ ಪಾತ್ರವಾಗಬೇಕಂತ ಈ ಮೂಲಕ ವಿನಂತಿಸುತ್ತೇನೆ.
ಸರ್, ಇದೇ ಗುಡಿ ಮಾಡ್ಬೇಕು?
ಈ ಗುಡಿ ಅಂತಿಲ್ಲ, ಒಂದು ನಲವತ್ತು ವರ್ಷ ಕೆಳಗಡೆ ಒಂದು ನಮ್ಮದು ಮಾವರು ರಮೇಶ್ ಕುಮಾರ್ ಜೀವರಿಗೆ ಅವರು ಬೆಂಗಳೂರಿಗೆ ಆಕಸ್ಮಿಕವಾಗಿ ಬೆಂಗಳೂರಿಗೆ ಹೋದ ಯಾವುದೊಂದು ಕಾರ್ಯನಿಮಿತ್ತ ಹೋದಾಗ ಅವ್ರದ್ದು ಏನೋ ಒಂದು ತೊಂದರೆ ತಾಪತ್ರೆಗಳು ದೇ- ದೇವಿ ಹತ್ರ ಬಿಡ್ಕೊಂಡು ಅದು ಮನೋಕಾಮನೆ ಈಡೇರಿತ್ತು. ಆ ಒಂದು ದೃಷ್ಟಿಯಿಂದ ಅವರು ತಾವು ಇಲ್ಲಿ ಬಂದು ಒಂದು ತಮ್ಮದೇ ಆದಂಥ ಲೇಔಟಲ್ಲಿ ಒಂದು ಅಮ್ಮ ಅಣ್ಣಮ್ಮ ತಾಯಿ ಮೂರ್ತಿ ಸ್ಥಾಪನೆ ಮಾಡಿ ಗುಡಿ ಕಟ್ಟಿ ಇದು ಮಾಡ್ತಾರೆ. ಈ ತಾಯಿ ಎಲ್ಲ ಕಲಬುರಗಿ ಎಲ್ಲ ಜನತೆಗೆ ಒಳ್ಳೇದು ಮಾಡಲಿ ಅಂತ ಅವ್ರದೊಂದು ಇದಕ್ಕೆ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ.
ಸ್ಥಳ ಒಂದು ಹೇಳ್ರಿ, ಪಬ್ಲಿಕ್ ಅಪೀಲ್ ಒಂದು ಮಾಡಿ.
ಆ, ಸೆ- ಸೇಡಂ ರಸ್ತೆ, ಜಯನಗರ ಅಪೋಸಿಟ್ ಅಣ್ಣಮ್ಮ ನಗರ ಅಂತಿದೆ, ಅಣ್ಣಮ್ಮ ನಗರ, ಅಣ್ಣಮ್ಮ ಟೆಂಪಲು. ಈ ಕಾರ್ಯಕ್ರಮದಲ್ಲಿ ಕಲಬುರಗಿಯ ಸಮಸ್ತ ಜನತೆಗೆ ನಾವು ಈ ಮೂಲಕ ಆಹ್ವಾನ ಮಾಡ್ತೇವೆ. ಸೌಭಾಗ್ಯ ಕಲ್ಯಾಣ ಎದುರುಗಡೆ ಬರ್ತದೆ.
ಮೂರು ದಿವಸ ಜಲವಾಸ, ಧಾನ್ಯವಾಸ, ತೈಲವಾಸ ಅನ್ನುವಂಥ ಪ್ರಾರಂಭಗೊಂಡು ಅನೇಕ ಹೋಮ ಹವನಗಳನ್ನು ಕೂಡ ಇರ್ತವೆ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಚರ ಮೂರ್ತಿಗಳು ಕೂಡ ಚಿರಂಜೀವಿ ದೊಡ್ಡಪ್ಪ ಕೂಡ ಬರ್ತಾ ಇದ್ದಾರೆ. ಇವರೆಲ್ಲರ ಜೊತೆಗೆ ಅನೇಕ ಸ- ಶ್ರೀಗಳು ಕೂಡ ಬರ್ತಾ ಇದ್ದಾರೆ. ವಿಶೇಷವಾಗಿ ಇಪ್ಪತ್ತೇಳನೇ ತಾರೀಕಿನ ದಿವಸ, ರವಿವಾರ ದಿವಸ ಶ್ರೀಶೈಲದ ಇರ್ತಕ್ಕಂಥ ಸೂರ್ಯ ಸಿಂಹಾಧೀಶ್ವರರಾದಂಥ ಆ, ಸ- ನಮ್ಮ ಜಗದ್ಗುರುಗಳು ಕೂಡ ಅವತ್ತಿನ ದಿವಸ ಬಂದು ತಮ್ಮೆಲ್ಲರಿಗೆ ಆಶೀರ್ವಾದ ಮಾಡುವುದರ ಜೊತೆಗೆ ಆ ಮಹಾತಾಯಿ ಆಶೀರ್ವಾದ ಪಡ್ಕೊಂಡು ನಮ್ಮ ಸಂಸ್ಕಾರದ ನಾಡಾದಂಥ ಈ ನಮ್ಮ ಭಾರತ ದೇಶದೊಳಗೆ ಕಲಬುರಗಿಯ ಮಹಾನಗರದಲ್ಲಿ ಈ ಅಣ್ಣಮ್ಮ ಅನ್ನತಕ್ಕಂಥ ತಾಯಿ ಬೆಂಗಳೂರಿನೊಳಗಿದ್ದಾಳೆ. ಆದರೆ ಇವತ್ತು ನಮ್ಮ ಕಲಬುರಗಿ ಮಹಾನಗರದಲ್ಲಿ ಬರ್ತಾ ಇದ್ದಾಳೆ ಅಂದರೆ ಇದರ ಪುಣ್ಯ ಯಾರಿಗೆ ಸಲ್ಲಬೇಕು ಅಂತಂದ್ರೆ ನಮ್ಮ ಜೇವರ್ಗಿಯ ರಮೇಶ್ ಅಣ್ಣವರು ಹಾಗೂ ನಮ್ಮ ದೇಶ್ಮುಖರು, ಮೇಳುಕುಂದಿಯವರು, ಸಚಿನ್ ಅವರು, ನಮ್ಮ ತಿಪ್ಪನೂರ ರಮೇಶ್ ಅವರು ಎಲ್ಲರೂ ಕೂಡಿ ಮಾಡಿದಂಥ ಈ ಒಂದು ದೇವತಾ ಪ್ರಾಣ ಪ್ರತಿಷ್ಠಾಪನಕ್ಕೂ ಮಾಧ್ಯಮದವರಾಗಲಿ ಪತ್ರಿಕಾ ವರದಿಯವರಾಗಲಿ ಹೆಚ್ಚಿನ ಒಂದು ಪ್ರಚಾರ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗೋದ್ರ ಜೊತೆಗೆ ನಾಡ ಸುಖಮಯವಾಗಲಿ, ಮಳೆ ಬೆಳೆ ಚೆನ್ನಾಗಿ ಆಗಲಿ, ದೇಶ ಕಾಯ್ತಕ್ಕಂಥ ಯೋಧ ತುತ್ತು ಅನ್ನ ಹಾಕ್ತಕ್ಕಂಥ ರೈತನಿಗೂ ಕೂಡ ಆ ಮಹಾಮಾತೆಯ ಆಶೀರ್ವಾದ ಇರಲಿ ಅನ್ನೋ ಮಾತನ್ನು ಕೂಡ ಈ ಪತ್ರಿಕಾ ವರದಿಯ ಮುಖಾಂತರ, ಮಾಧ್ಯಮದ ಮುಖಾಂತರ ಹೇಳುತ್ತಾ ಎಲ್ಲರಿಗೆ ಶುಭ ಹಾರೈಸಿ ನನ್ನ ಮಾತು ವಿರಾಮ ಕೊಡ್ತಾ ಇದ್ದೆ.
ನಮ್ಮ ಈಗ ತಾನೇ ಅಪ್ಪರಾವ್ ದೇವಮೂರ್ತಿ ಅವರು ಮಾತಾಡಿದ ಹಾಗೆ ನಮ್ಮ ಕಲಬುರಗಿ ನಾಡಿಗೆ ಅಣ್ಣಮ್ಮ ದೇವಿ ದೇವಿಯ ಒಂದು ಆ, ಗುಡಿಯನ್ನು ಸ್ಥಾಪನೆಗೊಂಡಿದೆ. ಅದು ನಮ್ಮ ಜೇವರ್ಗಿ ರಮೇಶ್ ಅವರು ಮತ್ತು ಎಲ್ಲೋ ಸೇರಿ ಮಾಡಿದ್ದಾರೆ. ಆ ಅದನ್ನು ಇಪ್ಪತ್ತ ಐದರಿಂದ ಇಪ್ಪತ್ತೇಳವರೆಗೆ ಮೂರುವರೆ ಮೂರು ದಿನಗಳ ದಿನಗಳವರೆಗೆ ಮೂರು ದಿನ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮಗಳು, ಪ್ರಾಣ ಪ್ರತಿಷ್ಠಾಪನೆ ಮತ್ತು ಎಲ್ಲ ವಿವಿಧ ಎಲ್ಲ ರಾಜಕೀಯ ಜ ಧುರೀಣರು ಮತ್ತು ಎಲ್ಲ ಸ್ವ ಪೂಜ್ಯರು ಎಲ್ಲ ಬಂದು ಅಲ್ಲಿ ಆ, ಪ್ರಾಣಿ ಪ್ರಾಣ ಪ್ರತಿಷ್ಠಾಪನೆಗೆ ಎಲ್ಲರೂ ಉಪಸ್ಥಿತರಿರ್ತಾರೆ. ತಾವು ಜನ ಎಲ್ಲ ಕಲಬುರಗಿ ನಾಡಿನ ಎಲ್ಲ ಜನತೆಗೂ ಸುತ್ತಮುತ್ತಿನ ಎಲ್ಲ ಊರಿನ ಜನರಿಗೂ ಬಂದು ದೇವಿ ಆ, ದರ್ಶನ ಪಡೆದು ಪ್ರಸಾದ ಪಡೆದು ಪಾವನ ಆಗಬೇಕಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಧನ್ಯವಾದಗಳು.